ಹಾಂ, ಆರಾಮ್. ಹಾಂ, ಎಲ್ಲ ಆರಾಮಿದಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಿ ಅಲ್ವಾ? ಇವತ್ತು ನಮ್ಮ ಊರಲ್ಲಿರೋ ತೋಟಕ್ಕೆ ಗೊಬ್ಬರ ಹಾಕೋದು. ಈ ವರ್ಷದಲ್ಲಿ ನಾವು ಏಪ್ರಿಲ್ ಅಥವಾ ಮೇ ಜೂನ್ ಒಳಗೇ ಮಳೆ ಸ್ಟಾರ್ಟ್ ಆಗೋ ಮುಂಚೆನೇ ನಾವು ಕೊಟ್ಟಿಗೆ ಗೊಬ್ಬರನ ಹಾಕಿಸ್ತೀವಿ. ಈ ಸರಿ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂದ್ಕೊಂಡು ಸ್ವಲ್ಪ ಕುರಿ ಗೊಬ್ಬರ ಇರುತ್ತಲ್ವ, ಅದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೀವಿ. ಅದನ್ನು ಮತ್ತು ಕೊಟ್ಟಿಗೆ ಗೊಬ್ಬರ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀವಿ ಈ ಸರಿ ನಾವು. ಒಂದು 18 ಜನ ಆಳು ಬಂದಿದ್ದರು ನಮ್ದು ಇವತ್ತು ಕೆಲಸ ಮಾಡೋದಕ್ಕೆ. ಅಲ್ಲೇ ಪಕ್ಕದ ಊರಲ್ಲೇ ಯಾವಾಗಲೂ ಪರ್ಮನೆಂಟಾಗಿ ನಮ್ಮ ತೋಟದ ಕೆಲಸಕ್ಕೆ ಇವರೇ ಬರೋದು. ನೋಡಿ, ಈ ರೀತಿಯಾಗಿ ಬುಡನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಫಸ್ಟು ಒಂದೊಂದು 5-5 ಮೆಂಬರ್ಸ್ ಈ ರೀತಿ ಟೀಮ್ ಮಾಡ್ಕೊಂಡು ಒಬ್ಬರು ಬುಡ ಮಾಡ್ಕೊಳ್ತಾ ಹೋದರೆ, ನೆಕ್ಸ್ಟು ಈ ರೀತಿಯಾಗಿ ಕೊಟ್ಟಿಗೆ ಗೊಬ್ಬರ ಒಂದು ಬುಟ್ಟಿ, ಆಮೇಲೆ ಮತ್ತು ಕುರಿ ಗೊಬ್ಬರನ ನಾವು ಹಾಗೆ ಕಣ್ಣಳತೆಯಲ್ಲಿ 1 kg ಅಷ್ಟು ಒಂದು ಗಿಡಕ್ಕೆ ಹಾಕ್ತಾ ಹೋಗ್ತಾ ಇದ್ದೀವಿ. ನಾವು ಲಾಸ್ಟ್ ಟೈಮು ನಮ್ಮ ಕೆಳಗಿನ ತೋಟಕ್ಕೆ ಇದೇ ಮೆಥಡನ್ನು ಮಾಡಿದ್ವಿ. ಅದು ಈ ವರ್ಷ ಚೆನ್ನಾಗಿ ಇಳುವರಿ ಸಿಕ್ತು. ಹಾಗಾಗಿ ನಾವು ಮೇಲ್ಗಡೆ ತೋಟಕ್ಕೂ ಕೂಡ ಈ ಸರಿ ಇದನ್ನೇ ಮಾಡೋಣ ಅಂತ ಅಂದ್ಕೊಂಡು ಕುರಿ ಗೊಬ್ಬರನ ಫುಲ್ ಒಂದು ಲೋಡ್ ತರಿಸ್ಕೊಂಡಿದ್ವಿ. ಇದು 150 ರುಪೀಸ್ ಒಂದು ಚೀಲ ಬರುತ್ತೆ. ಇದರಲ್ಲಿ ಬುಟ್ಟಿಯಲ್ಲಿ ಕೆಳಗೆ ಕಾಣಿಸ್ತಾ ಇದೆಯಲ್ಲ, ಅದರಲ್ಲಿ ಒಂದು 3 ಬುಟ್ಟಿ ಹಿಡಿಯುತ್ತೆ ಅನಿಸುತ್ತೆ. ಒಂದು 10 ಜನ ಹೆಣ್ಣಾಳೆ ಬಂದಿದ್ದರು. ಆಮೇಲೆ ಉಳಿದವರೆಲ್ಲ ಗಂಡಾಳುಗಳು ಬಂದಿದ್ದರು. ಅವರಿಗೆ ಸಪ್ರೇಟ್ ಸಪ್ರೇಟಾಗಿ ಡೈಲಿ ವೇಜಸ್ ಇರುತ್ತೆ. ವಿತ್ ಊಟ ಕೂಡ ನಾವೇ ಮನೆಯಲ್ಲೇ ಮಾಡಿಕೊಟ್ಟಿದ್ವಿ ಅವರಿಗೆ. ಕಾಫಿ ಟೀ 2 ಹೊತ್ತು, ಹಾಗೆ ಎಲೆ ಅಡಿಕೆ ಈ ರೀತಿ ಎಲ್ಲ ಕೊಡಬೇಕು. ಯಾಕಂದರೆ ಇವಾಗ ಕೆಲಸ ಮಾಡೋದಕ್ಕೆ ಜನ ಸಿಗೋದೇ ಅಪರೂಪ ಆಗಿಬಿಟ್ಟಿದೆ. ಹಾಗಾಗಿ ನಾವು ವರ್ಕರ್ಸ್ನ ಚೆನ್ನಾಗಿ ನೋಡಿಕೊಂಡ್ರೆ ಮಾತ್ರ ಅವ್ರು ನಮಗೆ ನೆಕ್ಸ್ಟು ನಮ್ಮ ವರ್ಕಿಗೆ ಬರ್ತಾರಲ್ವ. ಹಾಗಾಗಿ ನಾವು ಕೂಡ ಅವ್ರ ಜೊತೆಗೆ ಅವರಿಗೂ ಏನೋ ಒಂಥರ ಹುಮ್ಮಸ್ಸು ನಾವು ಮಾಡ್ತಾಯಿದ್ದೀವಿ ಅಂತ ಅಂದರೆ ಅಲ್ವ. ಹಾಗಾಗಿ ನಾನು ನನ್ನ ಹಸ್ಬೆಂಡು ಕೂಡ ಸ್ವಲ್ಪ ಮಾಡಿದ್ವಿ. ನನ್ನ ಹಸ್ಬೆಂಡ್ ಅಂತೂ ಅವ್ರ ಜೊತೆಗೆ ಸೇರಿಕೊಂಡು ಅದೇ ರೀತಿಯೇ ವರ್ಕ್ ಮಾಡಿದರು. ಅವರಿಗೆ ವರ್ಕ್ ಮಾಡೋದು ಈ ಥರ ತೋಟದಲ್ಲಿ ಕೃಷಿ ಕೆಲಸದಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ. ಹಾಗೆ ನಾನು ಕೈ ಜೋಡಿಸೋದ್ರಿಂದ ನಮಗೆ ಇಬ್ಬರು ಸೇರಿಬಿಟ್ಟು ನಾವು ನಮ್ಮ ತೋಟನ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಳ್ಳೆ ಇಳುವರಿ ಕೂಡ ತಗೋತಾ ಇದ್ದೀವಿ. ಒಂದು ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಹಾಗೆ 1 kg ಕುರಿ ಗೊಬ್ಬರನ ಹಾಕಿದ ಮೇಲೆ ಮತ್ತೆ ನಾವು ಗೊಚ್ಚು ಮಣ್ಣಿರುತ್ತಲ್ವ, ಕಲ್ಲು ಕಲ್ಲಾಗಿರುತ್ತಲ್ವ, ಅದನ್ನು ಕೆಳಗೆ ನಾವು ಲಾಸ್ಟ್ ಟೈಮು ಲೋಡ್ ಬಿಡಿಸ್ಕೊಂಡಿದ್ವಿ ಒಂದು ರೋಡ್ ಥರ. ನೋಡಿ, ಇವಾಗ ಅದನ್ನು ಕಡಿದ್ಬಿಟ್ಟು ಬುಟ್ಟಿ ತುಂಬಿ ಒಂದು ಎರಡೆರಡು ಬುಟ್ಟಿನ ಮೇಲ್ಗಡೆ ಹಾಕ್ತಾ ಇದ್ದಾರೆ. ಅದು ಹಾಕೋದ್ರಿಂದ ಈ ಅಡಿಕೆ ತೋಟಕ್ಕೆ ಗೊಚ್ಚು ಮಣ್ಣು ಈ ರೀತಿ ಕೆಂಪು ಮಣ್ಣು ಬಿದ್ದರೆ ತುಂಬಾ ಚೆನ್ನಾಗತ್ತೆ. ಹುಳ ಹೊಡೆಯೋದು ಆ ಥರ ಎಲ್ಲ ರೋಗ ಬರುತ್ತಲ್ಲ, ಅದು ಎಷ್ಟೋ ಮಟ್ಟಿಗೆ ಅವಾಯ್ಡ್ ಆಗುತ್ತೆ. ಹಾಗಾಗಿ ಈ ರೀತಿ ಹಾಕೋದ್ರಿಂದ ಒಳ್ಳೆ ಇಳುವರಿ ಕೂಡ ಬರುತ್ತೆ. ನಾವು ವರ್ಷ ವರ್ಷ ಈ ಮೆಥಡನ್ನು ಕರೆಕ್ಟಾಗಿ ಮಾಡಿಕೊಂಡು ಕಾಜಿಗೆ ಸೋಸೋದಿರ್ಬೋದು, ಆ ರೀತಿ ಮಾಡ್ಕೊಂಡು ಹೋದರೆ ನಾವು ಒಳ್ಳೆ ರೀತಿನ ಇಳುವರಿನ ತಗೋಬಹುದು ಅಂತ ಹೇಳ್ತೀವಿ. ಇವತ್ತಿನ ಕೆಲಸ ನೋಡಿ ಈ ಕಡೆ ಒಂದು ಸೈಡ್ ಮುಗಿದಿದೆ. ಎಲ್ಲರೂ ಮನೆಗೆ ಹೊರಡೋ ಸಮಯ 5:30ಗೆಲ್ಲ ವರ್ಕ್ ಬಿಟ್ಬಿಡ್ತಾರೆ. ಎಲ್ಲರೂ ಕೂಡ ಲೈನಾಗಿ ನೋಡಿ ಟ್ರೈನ್ ಥರ ಹೋಗ್ತಾ ಇದೆ ಅಲ್ವಾ. Thank you for watching.